ಇವತ್ತೇನು ಅಂಬೇಡ್ಕರ್ ಯುವ ಕರ್ನಾಟಕ ಸಂಘಟನೆಯ ತಾಲೂಕು ಮಟ್ಟದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀನಿ. ಬಹುಶಃ ಎಲ್ಲರ ಮೇಲೆ ಕೂಡ ನನ್ನ ನಂಬಿಕೆ ಐತೆ, ಅಂಬೇಡ್ಕರ್ ಯುವ ಕರ್ನಾಟಕ ಸಂಘಟನೆಯ ಈ ಭಾಗದಲ್ಲಿ ಬಲಪಡಿಸ್ತಾರೆ. ಜೊತೆಗೆ ಉನ್ನತ ಮಟ್ಟದಲ್ಲಿ ಸಂಘಟನೆಯನ್ನು ಬೆಳೆಸ್ಕೊಂಡು, ಜೊತೆಗೆ ಯಾವುದೇ ಜಾತಿಯಲ್ಲಿ ಸಮಸ್ಯೆ ಬಂದರೂ ಕೂಡ ಅವ್ರು ನ್ಯಾಯ ಕೊಡಿಸುವ ಕೆಲಸ ನಮ್ಮ ಸಂಘಟನೆ ಎಲ್ಲ ಕಾರ್ಯಕರ್ತರು ಮಾಡಬೇಕು. ಜೊತೆಗೆ ಯಾವುದಾದ್ರೂ ಬಡವರಾಗಿರ್ಬೋದು, ಬಡ ವಿದ್ಯಾರ್ಥಿಗಳಿಗೆ ಮೊದಲು ಪ್ರೋತ್ಸಾಹ ಕೊಡಬೇಕು, ಅವ್ರಿಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು. ಯಾಕಂದ್ರೆ ಇಲ್ಲಿ ನಮಗೆ ನಾವು ನಮ್ಮ ಸಂಘಟನೆಯ ಮೊದಲು ಆದ್ಯತೆ ಕೊಡೋದು ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡೋದು. ಯಾಕಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ ಇರಬೇಕು, ಸಂಘಟನೆ ಇರಬೇಕು, ಹೋರಾಟ ಇರಬೇಕು. ಈ ಮೂರು ಸಿದ್ಧಾಂತಗಳನ್ನ ಅಳವಡಿಸಿಕೊಂಡು ಅಂಬೇಡ್ಕರ್ ಯುವ ಕರ್ನಾಟಕ ಸಂಘಟನೆ ಸರಿಸುಮಾರು ನಾನು ಸ್ಥಾಪನೆ ಮಾಡಿ ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಹಲವಾರು ಹಲವಾರು ಹೋರಾಟಗಳು ಮಾಡಿ ಜೊತೆಗೆ ನೊಂದವರಿಗೆ ನ್ಯಾಯ ಕೊಡಿಸುವಲ್ಲಿ ನಮ್ಮ ಸಂಘಟನೆ ಯಶಸ್ವಿಯಾಗಿದೆ. ಜೊತೆಗೆ ಸಾವಿರಾರು ಯುವಕರು ನಮ್ಮ ಸಂಘಟನೆಯಲ್ಲಿ ಕೂಡ ಸೇರ್ಪಡೆಯಾಗಿದ್ದಾರೆ. ಈಗಾಗಲೇ KGF ಆಗಿರ್ಬೋದು, ಮುಳಬಾಗಿಲು ಆಗಿರ್ಬೋದು, ಒಂದು ನಂತರ ಕೋಲಾರ ಮತ್ತೆ KGF ಹಲವಾರು ನೂರಾರು ಯುವಕರು ಕೂಡ ನಮ್ಮ ಸಂಘಟನೆ ಕೆಲಸ ಮಾಡ್ತಾ ಇದೆ. ಯಾಕಂದ್ರೆ ಅಂಬೇಡ್ಕರ್ ಯುವ ಕರ್ನಾಟಕ ಸಂಘಟನೆಯಲ್ಲಿ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ. ನಮ್ಗೇನಾದ್ರೂ ಸಮಸ್ಯೆ ಬಂದ್ರೆ ನಮ್ಗೆ ನ್ಯಾಯ ಕೊಡಿಸ್ತಾರೆ ಜೈ ಭೀಮ್ ಶ್ರೀನಿವಾಸ ಅನ್ನೋ ಒಂದು ನಂಬಿಕೆ ಎಲ್ಲರಲ್ಲ ಐತೆ. ಅದಕ್ಕೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ನ ದಲಿತರಿಗೆ ಸೀಮಿತ ಮಾಡಬೇಡ್ರಿ. ಇಡೀ ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ. ಆ ಒಂದು ನಿಟ್ಟಲ್ಲಿ ಇವತ್ತೇನು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಕೂಡ ಜಿಲ್ಲಾ ಮಟ್ಟದ ಆಗಿರ್ಬೋದು, ರಾಜ್ಯ ಮಟ್ಟದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಉನ್ನತ ಮಟ್ಟದಲ್ಲಿ ನಮ್ಮ ಸಂಘಟನೆಯನ್ನು ಬಲಪಡಿಸ್ತೀನಿ. ಯಾವುದೇ ಕಾರಣಕ್ಕೂ ಸಂಘಟನೆಯನ್ನ ಬೇರೆ ಉದ್ದೇಶಗಳಿಗೆ ಬಳಸ್ಕೊಳ್ಳೋದು ಬೇಡ. ಯಾಕಂದ್ರೆ ಒಂದು ಸಂಘಟನೆ ಒಂದು ID ಕಾರ್ಡ್ಗೆ ಸೀಮಿತ ಆಗಬಾರ್ದು, ಜೊತೆಗೆ ಒಂದು ಶಾಲುಗೆ ಸೀಮಿತ ಆಗಬಾರ್ದು. ಯಾಕಂದ್ರೆ ನಾವು ಮಾಡೋ ಕೆಲಸ ಜನರು ಒಪ್ಪಿದ್ರೆ ಸಾಕು, ಅದೇ ಜನರು ನಮ್ಮನ್ನೆಲ್ಲ ಗುರುಸ್ತಾರೆ. ಜೊತೆಗೆ ಎಲ್ಲ ಇವತ್ತೇನೋ ನಂಬಿಕೆ ಇಟ್ಟು ನಿಮ್ಗೆಲ್ಲರೂ ಸಹ ಜವಾಬ್ದಾರಿ ಕೊಟ್ಟಿದ್ದೀನಿ. ಒಳ್ಳೆಯ ಉನ್ನತ ಮಟ್ಟದಲ್ಲಿ ಸಂಘಟನೆಯನ್ನು ಬಲಪಡಿಸಬೇಕು. ಜೊತೆಗೆ ಈ ಸಂಘಟನೆಗೆ ನಮ್ಮ ಮಾರ್ಗದರ್ಶಕರು, ಜೊತೆಗೆ ಈ ಸಂಘಟನೆ ಇಲ್ಲಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಬೇಕಾದ್ರೆ ಮೊದಲ ಕಾರಣ ಕೀಲುವಳ್ಳಿ ಸತೀಶ್ ಅಣ್ಣ ಅವರು. ಯಾಕಂದ್ರೆ ನಮ್ಗೆ ಏನೇ ಈ ರೀತಿ ಸಂಘಟನೆ ಮಾಡಬೇಕು, ನನ್ಗೆ ಅಣ್ಣ ಕೂಡ ಹೇಳ್ತಿದ್ರು, ಬ್ರದರ್ ನೀನು ಇಲ್ಲಿ ಒಂದು ಟೀಮ್ ಮಾಡ್ಕೊಡ್ತೀನಿ, ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದೆಯಾ ಸಂಘಟನೆ, ಮೊದಲು ಬರಬೇಕು ಅಂತ ಹೇಳಿದ್ರು. ಅಣ್ಣ ಖಂಡಿತ ಬರ್ತೀನಿ, ಖಂಡಿತ ಬಂದು ಇಲ್ಲಿ ಮುಲ್ಬಾಗ್ ಟೀಮ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಣ್ಣ ಕೂಡ ಮಾತು ಕೊಟ್ಟಿದ್ದೆ. ಮುಂದಿನ ದಿನಗಳು ಕೂಡ ರಾಜ್ಯ ಮಟ್ಟದಲ್ಲಿ ಅಣ್ಣ ಅವರು ಕೂಡ ನಮ್ಮ ಸಂಘಟನೆಯ ಜವಾಬ್ದಾರಿ ಕೊಡ್ತೀವಿ. ಏನು ಈ ಮಂತಲ್ಲಿ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಅಣ್ಣವರಿಗೆ ರಾಜ್ಯ ಮಟ್ಟದ ಒಂದು ಜವಾಬ್ದಾರಿ ಕೂಡ ನಾನು ಅನೌನ್ಸ್ ಮಾಡ್ತೀನಿ. ಇವಾಗ ಕೊಟ್ಟಿರುವಂಥ ಜವಾಬ್ದಾರಿಗಳು ದಯವಿಟ್ಟು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ಉನ್ನತ ಮಟ್ಟದಲ್ಲಿ ಸಂಘಟನೆ ಬಲಪಡಿಸಬೇಕು ಅನ್ನೋ ನಂಬಿಕೆ ನನಗೈತೆ. ಈ ಒಂದು ಕಾರ್ಯಕ್ರಮ ಕುರಿತು ಒಂದು ಕೆಲವೊಂದು ಇಷ್ಟು ಮಾತನಾಡೋ ಅವಕಾಶ ಮಾಡಿಕೊಟ್ರೆ ಎಲ್ಲರಿಗೂ ಒಂದನೇ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಇದನ್ನ ಇಡೀ ರಾಜ್ಯಾದ್ಯಂತ ಮಾಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀರಾ. ಆದ್ರೆ ಇತರೆ ಸಂಘಟನೆಗಳಿಗೂ ನಿಮ್ಮ ಸಂಘಟನೆಗಿರುವಂತ ವ್ಯತ್ಯಾಸ ಅಥವಾ ಒಂದು ವಿಶೇಷ ಗುಣ ಏನಿದೆ?
ನಮ್ಮ ಸಂಘಟನೆಯಲ್ಲಿ ಎಲ್ಲ ಜಾತಿಯಲ್ಲಿರುವಂಥ ಯುವಕರು, ಎಲ್ಲ ಧರ್ಮದಲ್ಲಿರುವಂಥ ಯುವಕರು ನಮ್ಮ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಒಂದು ಜಾತಿಗೆ ಸೀಮಿತ ಆಗಲ್ಲ. ಜೈ ಭೀಮ್ ಶ್ರೀನಿವಾಸ್ ಏನೇ ಸಮಸ್ಯೆ ಬಂದರೂ ಕೂಡ ಜೈ ಭೀಮ್ ಶ್ರೀನಿವಾಸ್ ನಮ್ಮ ಸಂಘ ನಮ್ಗೆ ಬರ್ತಾರೆ, ನ್ಯಾಯ ಕೊಡಿಸ್ತಾರೆ ಅನ್ನೋ ಒಂದು ನಂಬಿಕೆ ಎಲ್ಲ ಜಾತಿಯಲ್ಲೂ ಕೂಡ ಯುವಕರಿಗೆ ಐತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಲ್ಲಿ ಎಲ್ಲ ಜಾತಿಯಲ್ಲಿರುವಂಥ ಯುವಕರು ನನ್ನ ಸಂಘಟನೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಯುವಕರಿದ್ದಾರೆ. ಅದು ನಂಗೆ ತುಂಬಾ ಖುಷಿ. ಯಾಕಂದ್ರೆ ನಾನು ಯಾವತ್ತೂ ಸಹ ಅಂಬೇಡ್ಕರ್ನ ದಲಿತರಿಗೆ ಸೀಮಿತ ಮಾಡಬೇಡಿ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇಡೀ ದೇಶ ನಡೀತಾ ಇರೋದು ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ. ಸಂವಿಧಾನವನ್ನು ಬಳಸ್ಕೊಂಡು ಎಷ್ಟೋ ಜನ ಯುವಕರಾಗಿರ್ಬೋದು, ಎಷ್ಟೋ ಜಾತಿಯಲ್ಲಿರುವಂಥ ಒಂದು ಉನ್ನತ ಮಟ್ಟಕ್ಕೆ ಹೋಗಿದ್ದಾರೆ. ಜೊತೆಗೆ IAS ಆಗಿರ್ಬೋದು, IPS ಆಗಿರ್ಬೋದು, ಮತ್ತೆ ಶಾಸಕರಾಗಿರ್ಬೋದು, MLAಗಳು, MPಗಳು ಈ ರೀತಿ ಆಗಿದ್ದಾರೆ. ಹಂಗಿರುವಾಗ ಸಂಘಟನೆ ಯಾಕೆ ಒಂದು ಜಾತಿಗೆ ಸೀಮಿತ ಮಾಡಬೇಕು? ಆ ಥರ ಒಂದು ಜಾತಿಗೆ ಸೀಮಿತ ನಮ್ಮ ಸಂಘಟನೆ ಅಲ್ಲ. ನಮ್ಮ ಸಂಘಟನೆಯಲ್ಲಿ ರೆಡ್ಡಿಸ್ ಇದ್ದಾರೆ, ಗೌಡಾಸ್ ಇದ್ದಾರೆ, ಮತ್ತೆ ಮುಸ್ಲಿಮರಿದ್ದಾರೆ, ಬಂದಿಗರಿದ್ದಾರೆ, ಎಲ್ಲರೂ ಸಹ ನಮ್ಮ ಸಂಘಟನೆಯಲ್ಲಿ ಯುವಕರು ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಸಂಘಟನೆ ಮೇಲೆ ಇಟ್ಟಿರುವಂತಹ ಒಂದು ನಂಬಿಕೆ.
ಮೊದಲಿಗೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರು ಆಗಿರ್ತಕ್ಕಂಥ ಮಾನ್ಯ ಜೈ ಭೀಮ್ ಶ್ರೀನಿವಾಸ್ ಅವ್ರಿಗೆ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕಂದರೆ ಈ ಮಧ್ಯಕಾಲದಲ್ಲಿ ನಾವು ಕೂಡ ಎಲ್ಲ ರೀತಿಯ ಸಾಮಾಜಿಕ ಜಾಲತಾಣ ಇನ್ನೊಂದು ಕಡೆ ಮತ್ತು ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ಗಮನ ಹರಿಸ್ತಾ ಇರ್ತೀವಿ. ನಾವು ಕೂಡ ಎಲ್ಲಿ ಯಾವ್ಯಾವ ಸಂಘಟನೆ ಏನೇನು ಕೆಲಸ ಮಾಡ್ತಾ ಇದ್ದಾರೆ, ಏನು ಕೆಲಸ ಆಗ್ತಾ ಇದೆ. ಇವತ್ತು ಅತಿ ಹೆಚ್ಚು ಭೂ ಹೋರಾಟಗಳನ್ನು ತೆಗೆದುಕೊಂಡು, ಭೂಮಿ ಸಮಸ್ಯೆಗಳನ್ನು ತೆಗೆದುಕೊಂಡು ಇವತ್ತು ಹಲವಾರು ಸಮಸ್ಯೆಗಳ, ಭೂ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡಿದ್ದಾರೆ. ನಾವು ಗಮನಿಸಿದ್ವಿ. ಇವತ್ತು ಬಹಳ ಮುಖ್ಯವಾಗಿ ಮಾಡಬೇಕಾಗಿರೋದೇ ಅದನ್ನ. ಇವತ್ತು ದಲಿತರಿಗೆ ಸ್ವಾಭಿಮಾನದ ಬದುಕು ಬೇಕಂದ್ರೆ ಅವರಿಗೆ ಭೂಮಿ ಬೇಕು. ಭೂಮಿ, ಶಿಕ್ಷಣ, ವಸತಿ, ಈ ಮೂರೂ ಇದ್ರೆ ಅವನು ಸ್ವಾಭಿಮಾನದಿಂದ ಜೀವನವನ್ನು ಮಾಡಿಕೊಳ್ಳಿಕ್ಕೆ ಇವತ್ತು ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಶ್ರೀನಿವಾಸ್ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ ತುಂಬಾ ಚೆನ್ನಾಗಿದೆ. ಮತ್ತು ಯಾರೇ ಅಂತ ಒಳ್ಳೆ ಕೆಲಸ ಮಾಡಿದ್ರು ಕೂಡ ನಾನು ಅವರನ್ನು ಅಭಿನಂದಿಸ್ತೇನೆ. ಇವತ್ತು ಸಂಘಟನೆ ಕೂಡ ತುಂಬಾ ಚೆನ್ನಾಗಿ ಬಲಗೊಳ್ತಾ ಇದೆ. ಏನು ಅವರು ಸಮಾಜಮುಖಿಯಾಗಿ ಮಾಡ್ತಾ ಇರ್ತಕ್ಕಂಥ ಕೆಲಸಗಳನ್ನು ನೋಡಿ ಎಲ್ಲರೂ ಕೂಡ ಇವತ್ತು ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಎಲ್ಲ ಕೂಡ ಕೆಲ ಸಂಘಟನೆಗೆ ಸೇರ್ಪಡೆ ಆಗ್ತಾ ಇದೆ. ಇವತ್ತು ನನ್ನನ್ನು ಕೂಡ ನೀವು ರಾಜ್ಯ ಸಮಿತಿಯಲ್ಲಿ ಕೆಲಸ ಮಾಡಬೇಕು ಅಂತ ಅವ್ರು ಏನು ನನ್ನ ಮೇಲೆ ವಿಶ್ವಾಸ ಇಟ್ಟರೆ ಅದಕ್ಕೆ ನಾನು ಚಿರಋಣಿಯಾಗಿರ್ತೇನೆ. ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ನಾನೇನಾದ್ರೂ ಒಂದು ಸಂಘಟನೆಯಲ್ಲಿ ಕೆಲಸ ಮಾಡುವ ಇದಿದ್ರೆ ನಾನು ಶ್ರೀನಿವಾಸ್ ಅವ್ರ ಜೊತೆಗೆ ಕೆಲಸ ಮಾಡಲಿಕ್ಕೆ ನಾನು ತಯಾರಿರ್ತೀನಿ ಅಂತ ಕೂಡ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತೇನು ಶ್ರೀನಿವಾಸ್ ಅವ್ರು ಹೇಳ್ದಂಗೆ ತಾಲೂಕು ಸಮಿತಿ ಏನೋ ರಚನೆ ಆಗಿದೆ, ನಾವು 5 ಜನ 10 ಜನ ಇದ್ದೀವಿ ಅಂತಕ್ಕಂಥ ಸಮಸ್ಯೆ ಅಲ್ಲ.
ನಿಮಗೆ ಮಾಡ್ತಕ್ಕಂಥ ಧೈರ್ಯ ಬೇಕು, ಏನೋ ಮುನ್ನುಗ್ತಕ್ಕಂಥ ಒಂದು ತಾಕತ್ತು ಬೇಕು, ಅದ್ರ ಜೊತೆಗೆ ಜ್ಞಾನ ಬೇಕು. ಆ ಜ್ಞಾನ, ಆ ತಾಕತ್ತು ಇದ್ದರೆ ನೀವು ಯಾವುದೇ ಇದನ್ನು ಕೂಡ ನೀವು ಸಾಧನೆ ಮಾಡ್ಬೋದು. ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಬಲಿ ಕೊಡೋದು ಕುರಿ ಕೋಳಿಗಳನ್ನ ಬಿಟ್ಟರೆ ಹುಲಿ ಸಿಂಹಗಳನ್ನಲ್ಲ ಅಂತ. ನೀವು ಹುಲಿ ಸಿಂಹಗಳ ಥರ ಇದ್ದರೆ ನಿಮ್ಮನ್ನು ಯಾರು ಕೂಡ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾನೂನು ಚೌಕಟ್ಟಿನೊಳಗೆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದ ಒಳಗೆ ಶಿಕ್ಷಣ ಸಂಘಟನೆ ಹೋರಾಟದ ಒಂದು ಅಡಿಯಲ್ಲಿ ನೀವು ಕೆಲಸ ಮಾಡಿ, ನಿಮ್ಮ ಜೊತೆಗೆ ಯಾವತ್ತೂ ಕೂಡ ಏನೇ ಇದಿದ್ರು ಕೂಡ ನಾನು ಕೂಡ ನಿಮ್ಮ ಜೊತೆಯಲ್ಲಿ ಭಾಗವಹಿಸಿ ನಿಮ್ಮ ಜೊತೆ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡೋದಕ್ಕೆ ಎಲ್ರಿಗೂ ವಂದಿಸ್ತಾ ಜೈ ಭೀಮ್ ಅಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ.